ಮಂಡ್ಯ ವಿಶ್ವವಿದ್ಯಾಲಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಿಂದ ತಾಂತ್ರಿಕ ಹಾಗೂ ನಿರ್ವಹಣಾ ಶಾಸ್ತ್ರಗಳಿಗೆ ಸಂಬಂಧಿಸಿದಂತೆ ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಮಂಡಳಿ ಎಐಸಿಟಿಇಯಿಂದ ಅನುಮೋದನೆ ಪಡೆದು ಎಂಸಿಎ ಮತ್ತು ಎಂಬಿಎ ಸ್ನಾತಕೋತ್ತರ ಪದವಿ ಆರಂಭಿಸಲಾಗುತ್ತಿದೆ ಎಂದು ವಿವಿಯ ಉಪಕುಲಪತಿ ಶಿವಚಿತ್ತಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಡ್ಯ ವಿವಿಯು ಯಾವುದೇ ಪದವಿಯನ್ನು ಸ್ವತಃ ಪ್ರಾರಂಭಿಸಬಹುದಾಗಿದ್ದು, A I C T E All India Council for Technical Education ಅನುಮೋದನೆಯೊಂದಿಗೆ ಮೈಸೂರು ವಿವಿಯ ಪರಿನಿಯಮಾವಳಿಯಂತೆ ಪ್ರಾರಂಭಿಸಲಾಗುತ್ತಿದೆ. ಜಿಲ್ಲೆಯ ವಿದ್ಯಾರ್ಥಿಗಳು ಪ್ರವೇಶಾತಿ ಪಡೆಯಲು ಮುಂದಾಗಬೇಕು ಎಂದರು. ಜೂನ್ ಇಪ್ಪತ್ತೊಂಬತ್ತರಂದು ಎಂಸಿಎ ಮತ್ತು ಎಂಬಿಎ ಪದವಿಗಳ ಆರಂಭಕ್ಕೆ ಅನುಮೋದನೆ ದೊರೆತಿದ್ದು, ಬಿಎಸ್ಸಿ ಕಂಪ್ಯೂಟರ್ ಸೈನ್ಸ್, ಎಂಎಸ್ಸಿ ಮಾಡಿದವರು ಎಂಸಿಎ ಪದವಿಯ ಪ್ರವೇಶ ಪಡೆಯಬಹುದಾಗಿದೆ. ಬಿಕಾಂ, ಬಿಬಿಎ ಸೇರಿದಂತೆ ಯಾವುದೇ ಪದವಿ ಪಡೆದವರು ಎಂಬಿಎ ಪದವಿಗೆ ಪ್ರವೇಶಾತಿ ಪಡೆಯಬಹುದಾಗಿದೆ ಎಂದು ಹೇಳಿದರು.
ಮಂಡ್ಯ ವಿಶ್ವವಿದ್ಯಾನಿಲಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಿಂದ ಎ ಐ ಸಿ ಟಿಯಿಂದ ಅನುಮೋದನೆಯಾಗಿರ್ತಕ್ಕಂಥ ಎಮ್ ಸಿ ಎ ಮತ್ತು ಎಮ್ ಬಿ ಎ ಕೋರ್ಸ್ಗಳನ್ನು ಪ್ರಾರಂಭ ಮಾಡೋದರ ಬಗ್ಗೆ. ಮಂಡ್ಯ ವಿಶ್ವವಿದ್ಯಾಲಯ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏಕೀಕೃತ ವಿಶ್ವವಿದ್ಯಾಲಯವಾಗಿ ಪ್ರಾರಂಭ ಆಯಿತು. ಅದು ಕೇವಲ ಒಂದು ಕಾಲೇಜಿಗೆ ಮಾತ್ರ. ಮಂಡ್ಯ ಸರ್ಕಾರಿ ಸ್ವಾಯತ್ತ ಕಾಲೇಜು ಇದ್ದಿದ್ದು ಏಕೀಕೃತ ವಿಶ್ವವಿದ್ಯಾಲಯವಾಗಿ ರೂಸಾ ಅನುದಾನಿತ ಸಂಸ್ಥೆಯೊಂದಿಗೆ ಪ್ರಾರಂಭ ಆಯಿತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಶೈಕ್ಷಣಿಕ ಸಾಲಿನಿಂದ ಕರ್ನಾಟಕ ಸರ್ಕಾರ ಮೈಸೂರು ವಿಶ್ವವಿದ್ಯಾಲಯದಿಂದ ಬೇರ್ಪಡಿಸಿ ಮಂಡ್ಯ ಜಿಲ್ಲೆಯ ಒಟ್ಟು ನಲವತ್ತೆಂಟು ಕಾಲೇಜುಗಳ ಸಂಯೋಜನೆ ಮಾಡೋ ಮೂಲಕ ಸ್ವತಂತ್ರ ವಿಶ್ವವಿದ್ಯಾಲಯ ಪ್ರಾರಂಭ ಆಯಿತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಿಂದ. ಈಗ ನಾನು ಪ್ರಭಾರ ಕುಲಪತಿಗಳಾಗಿ ಅಧಿಕಾರ ವಹಿಸಿಕೊಂಡ ನಂತರ ಪ್ರಪ್ರಥಮವಾಗಿ ನಾನು ಪ್ರಾರಂಭ ಮಾಡಿದ್ದು ನಮ್ಮ ಮಂಡ್ಯ ಜಿಲ್ಲೆಯ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಎಮ್ ಸಿ ಎ ಮತ್ತು ಎಮ್ ಬಿ ಎ ಕೋರ್ಸ್ಗಳನ್ನು ಪ್ರಾರಂಭ ಮಾಡಬೇಕು ಅಂತ ನಾವು ಡಿಸೆಂಬರಲ್ಲಿ ಅಪ್ಲಿಕೇಶನ್ ಹಾಕಿದ್ವಿ. ಅದು ಎ ಐ ಸಿ ಟಿಯಿಂದ ಕೇಳಿದಂಥ ಎಲ್ಲ ದಾಖಲೆಗಳನ್ನು ಒದಗಿಸುವ ಮೂಲಕ ನಮಗೀಗ ಕಳೆದ ಭಾನುವಾರದಂತೂ ಅಧಿಕೃತವಾಗಿ ಎ ಐ ಸಿ ಟಿಯಿಂದ ನಮಗೆ ಎಮ್ ಬಿ ಎ ಮತ್ತು ಎಮ್ ಸಿ ಎ ಕೋರ್ಸ್ಗೆ ಅನುಮೋದನೆ ದೊರಕಿತು. ನಮ್ಮಲ್ಲಿ ಒಟ್ಟು B C A first B C ಎನಲ್ಲಿ ಮುನ್ನೂರ ಎಂಬತ್ತು ಜನ ವಿದ್ಯಾರ್ಥಿಗಳಿದ್ದಾರೆ. ಸೆಕೆಂಡ್ ಬಿ ಸಿ ಎನಲ್ಲಿ ಮುನ್ನೂರ ಎಪ್ಪತ್ತಿದ್ದಾರೆ. ಥರ್ಡ್ ಬಿ ಸಿ ಎನಲ್ಲಿ ನೂರ ಎಂಬತ್ತು, ಒಟ್ಟು ಒಂಬೈನೂರ ಮೂವತ್ತು. ಇದು ನಮ್ಮ ಕಾನ್ಸ್ಟೆಂಟ್ ಕಾಲೇಜು, ನಮ್ಮ ಮಂಡ್ಯ ವಿಶ್ವವಿದ್ಯಾಲಯದ ಕಾನ್ಸ್ಟೆಂಟ್ ಕಾಲೇಜು ಮಾತ್ರ. ನಲವತ್ತೆಂಟು ಕಾಲೇಜುಗಳದ್ದು ನಾನು ಅಂಕಿಅಂಶ ಈ ಕೊಡ್ತಾ ಇಲ್ಲ, ಕೇವಲ ನಮ್ಮ ಕಾಲೇಜು ಮಾತ್ರ ಇದನ್ನು ಹೇಳ್ತಾ ಇದ್ದೀನಿ. ನಮ್ಮಲ್ಲಿ ಬಿ ಸಿ ಎ ಇಷ್ಟು ಜನ ಬಿ ಸಿ ಎ ಇದ್ವಿ.
ಇವರೆಲ್ಲರೂ ಕೂಡ ಬೇರೆ ಬೇರೆ ಆ, ವಿಶ್ವವಿದ್ಯಾಲಯಗಳಿಗೆ ಎಮ್ ಸಿ ಎ ಮಾಡಲಿಕ್ಕೆ ಹೋಗ್ತಾಯಿದ್ರು. ಹೀಗಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಇದು ಅನುಕೂಲ ಆಗ್ತದೆ. ಇನ್ನು ಸರ್ಕಾರದ ಕೋಟಾದ ಅಡಿಯಲ್ಲಿ ಏನು ಶುಲ್ಕವನ್ನು ನಿಗದಿ ಮಾಡಿದ್ದಾರೆ, ಆ ಶುಲ್ಕದ ಆಧಾರದಲ್ಲಿ, ಭಾಳ ಕಡಿಮೆ ಶುಲ್ಕದ ಆಧಾರದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಇದೊಂದು ಕಾಲೇಜಲ್ಲ, ಇಡೀ ನಲವತ್ತೆಂಟು ಕಾಲೇಜಲ್ಲಿರ್ತಕ್ಕಂಥ ಬಿ ಸಿ ಎ ವಿದ್ಯಾರ್ಥಿಗಳು ಎಮ್ ಸಿ ಎಗೆ ಅಪ್ಲಿಕೇಶನು ಹಾಕ್ಬೋದು. ಈಗ ನಮಗೆ ಅರವತ್ತು ಸೀಟು ಎ I C ಟಿಯಿಂದ ಅಪ್ರೂವಲ್ ಆಗಿದೆ. ಅದೆಲ್ಲವೂ ಕೂಡ ಕೆ ಇ ಎ ಮೂಲಕ ಬರುವಂಥದ್ದು, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯ ಮೂಲಕ ಅವರು ನೇಮಕ ಆಗಿ ಬರುವಂಥದ್ದು. ಇಲ್ಲಿಗೆ ನಾವಿಲ್ಲಿ ಅಡ್ಮಿಷನ್ ಮಾಡ್ಕೊಳ್ತೀವಿ. ಅರವತ್ತು ಸೀಟಲ್ಲಿ ಎಷ್ಟು ಉಳೀತದೆ, ಆ ಉಳಿಕೆ ಸೀಟನ್ನು ನಾವು ಸ್ಕೀಮ್ ಬಿ ಅಂತ ಮಾಡಿಕೊಂಡು ನಾವೇ ವಿಶ್ವವಿದ್ಯಾಲಯವೇ ಪ್ರವೇಶಾತಿ ಪರೀಕ್ಷೆಯನ್ನು ಮಾಡೋ ಮೂಲಕ ನಾವು ನೇಮಕ ಮಾಡ್ಕೊಳ್ಳೋದು. ಅದರಲ್ಲೂ ಕೂಡ ರೋಸ್ಟರ್ ಸಿಸ್ಟಮ್ ಅಂತಿರುತ್ತೆ, ಎಸ್ ಸಿ ಎಸ್ ಟಿ ಏನು ಸರ್ಕಾರದ ನಿಯಮ ಏನಿದೆ ಅದರ ಅಡಿಯಲ್ಲಿ ಮಾಡ್ಕೊಳ್ಳುವಂಥದ್ದು. ಆ, ಇದರ ಜೊತೆಗೆ ನಮಗೆ ಬಿ ಎಸ್ ಸಿಲೂ ಕೂಡ ಕಂಪ್ಯೂಟರ್ ಸೈನ್ಸ್ ಇದೆ, ಒಂದು ಆಪ್ಷನ್ನಾಗಿ ತಗೊಂಡು ಓದ್ತಾರೆ. ಆ ವಿದ್ಯಾರ್ಥಿಗಳು ಕೂಡ ಎಮ್ ಸಿ ಎ ಮಾಡ್ಬೋದು.
ಗೋಷ್ಠಿಯಲ್ಲಿ ಕುಲಸಚಿವ ಪ್ರೊಫೆಸರ್ ಯೋಗನರಸಿಂಹಾಚಾರಿ, ಸಿಂಡಿಕೇಟ್ ನಾಮನಿರ್ದೇಶಿತ ಸದಸ್ಯ ನಾಗರಾಜ್, ಸಿಂಡಿಕೇಟ್ ಸದಸ್ಯ ಡಾಕ್ಟರ್ ಸುರೇಶ್ ಎಸ್ಎಲ್, ಬೋಧಕರಾದ ಪ್ರೊಫೆಸರ್ ದಿಲ್ಶಾದ್ ಬೇಗಂ, ಡಾಕ್ಟರ್ ಪ್ರೇಮ್ ಸಿಂಗ್, ಉದ್ಯೋಗ ಸಂಯೋಜಕ ಗಿರೀಶ್ ಎಂಸಿ ಇದ್ದರು.